Hello friends, welcome back to my YouTube channel. ಇವಾಗ ಟೈಮು ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಂದುಬಿಟ್ಟು ರಿಟರ್ನ್ ನಮ್ಮ ಗಂಡನ ಮನೆಗೆ ಉಡುಪಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೆಳಗ್ಗೆನೇ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಮ್ಮಾಯವರು, ನಮ್ಮಮ್ಮ ಬಂದುಬಿಟ್ಟು ಯಾವತ್ತು ಊರಿಗೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಅವ್ರ ಕೈಯಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ, ಇಟ್ಕೋ ಅಂತ ಹೇಳಿ. ನಮ್ಮ ಮನೆಯವರು ಬೇಡ ಬೇಡ ಅಂತ ಹೇಳ್ತಿದ್ದಾರೆ. ಅವರು ಇರಲಿ ಇಟ್ಕೋ ಅಂತ ಕೊಡ್ತಾಯಿದ್ರು, ಬೇಡ ಅಂತ ಹೇಳಿ ಇವ್ರು ರಿಟರ್ನ್ ಅವ್ರಿಗೆ ಅಮ್ಮನಿಗೆ ದುಡ್ಡು ಕೊಟ್ಟರು. ಮನೆಯಲ್ಲಿ ವಯಸ್ಸಾದವರು ಇದ್ದರೆ ಹಾಗೆ ಅಲ್ಲ, ಯಾರಾದರೂ ಊರಿಂದ ಈಗ ಮೊಮ್ಮಕ್ಕಳು ಊರಿಂದ ಬಂದಿದ್ದಾರೆ ಅಂತ ಹೇಳಿದರೆ ದುಡ್ಡು ಕೊಡ್ತಾರೆ ಅವ್ರಿಗೆ. ನಾವು ನಮಗೆ ಕೊಡಲಿಲ್ಲ, ಮೊಮ್ಮಗನಿಗೆ ನನ್ನ ಯಜಮಾನ್ರಿಗೆ ಕೊಟ್ಟು ಕೊಡ್ಲಿಕ್ಕೆ ಬಂದರು, ಅವ್ರು ತೊಗೊಳ್ಳಿಲ್ಲ. ಹಾಗೆಯೇ ನಾವು ಲಗೇಜೆಲ್ಲ ಗಾಡೀಲಿ ಇಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ಮಳೆ ಆಗಿದೆ. ಇಲ್ಲಿ ನೋಡಿ ಮನೆ ಮುಂದೆ ಫುಲ್ಲು ಕೆಸರಾಗಿದೆ, ಅದು ಮಣ್ಣಿದೆ ಮನೆ ಮುಂದೆ, ಹಾಗಾಗಿ ಅದು ಫುಲ್ಲು ಮಳೆ ಆಗಿರೋದ್ರಿಂದ ಒಂಥರ ಕೆಸರು ಥರ ಆಗಿದೆ. ನಾವು ಲಗೇಜೆಲ್ಲ ಬಂದುಬಿಟ್ಟು ಗಾಡೀಲಿ ಇಟ್ವಿ. ಇಟ್ಟಾದಮೇಲೆ ಲಾಸ್ಟಿಗೆ ತಿಂಡಿ ತಿಂತಾ ಇದ್ದೀವಿ. ಇಲ್ಲಿ ತಿಂಡಿ ತಿಂದ್ಕೊಂಡು ಇನ್ನು ನಾವು ರಿಟರ್ನ್ ಹೊರಟ್ವಿ. ನೋಡಿ ಎಲ್ಲರಿಗೂ ಬಾಯ್ ಬಾಯ್ ಹೇಳ್ತಾ ಇದ್ದೀವಿ. ನಮ್ಮಪ್ಪ ಮತ್ತು ಅಮ್ಮ ಅವ್ವ ಎಲ್ಲರೂ ಇದ್ದರು, ಅವರೆಲ್ರಿಗೂ ಟಾಟಾ ಮಾಡಿದ್ವಿ. ಅಮ್ಮ ಬಂದುಬಿಟ್ಟು ನಮ್ಮೊಟ್ಟಿಗೆ ಹಳೆ ಊರು ತನಕ ಬರ್ತಾರೆ. ಅಲ್ಲಿ ಬಂದು ನಿನ್ನೆ ನಾವು ನೈಟು ಇಲ್ಲಿ ನಮ್ಮೂರಲ್ಲಿ ಹಲ್ಪಿ ಮಾಡಿಕೊಡ್ತಾರೆ. ಅವ್ರಿಗೆ ಕಾಲ್ ಮಾಡಿ ಹಲ್ಪಿ ಮಾಡಲಿಕ್ಕೆ ಹೇಳಿದ್ವಿ, ನಾವು ಆರ್ಡ್ರ್ ಕೊಟ್ಟಿದ್ವಿ, ಅವರು ಮಾಡಿದ್ದಾರೆ ಇವಾಗ. ಸೊ ಇವಾಗ ಹಳೆ ಊರಿಗೆ ಹೋಗ್ತೀವಿ, ಹೊಸ ಊರಿಂದ ಹಳೆ ಊರಿಗೆ ಹೋಗಿ ಅಲ್ಲಿ ಹಲ್ಪಿನ ತೊಗೊಳ್ತೀವಿ. ಅದಕ್ಕೋಸ್ಕರ ಅಮ್ಮ ನಮ್ಮೊಟ್ಟಿಗೆ ಬಂದರು ಗಾಡಿಯಲ್ಲಿ. ಬಂದು ಅಲ್ಲಿ ಒಂದು ಸೈಡು ಗಾಡಿನ ಸ್ಟಾಪ್ ಮಾಡಿ ಗಾಡೀಲಿ ಕೂತ್ಕೊಂಡಿದ್ವಿ ನಾವು. ಅಮ್ಮ ಹೋಗಿ ಹಲ್ಪಿ ತೊಗೊಂಡು ಬಂದರು. ಅಷ್ಟರಲ್ಲಿ ನಮಗೆ ನಮ್ಮ ಅಕ್ಕ ಸಿಕ್ಕರು, ಹೊಲಕ್ಕೆ ಹೋಗ್ತಾಯಿದ್ರು ಅವರು. ಅವರು ಬಂದು ನಮಗೆ ಸಿಕ್ಕರು, ಅವರೊಟ್ಟಿಗೆ ಸ್ವಲ್ಪ ಮಾತಾಡ್ಕೊಂಡು ನಿಂತೀವಿ, ಹೋಗಿ ಬರ್ತೀವಿ ಅಂತ ಕೂಡ ಅವ್ರಿಗೆ ಹೇಳಿದ್ವಿ. ಅಮ್ಮ ಬಂದು ಗಾಡಿಯಿಂದ ಇಳಿದು ಹೋಗಿ ಹಲ್ಪಿ ತೊಗೊಂಡು ಬಂದು ಕೊಟ್ಟರು. ಇನ್ನು ನಾವು ನಮ್ಮೂರು ಬಿಟ್ಟು ಮುಂದೆ ಬಂದ್ವಿ. ಇದು ಬಂದುಬಿಟ್ಟು ನಮ್ಮ ಸುಮಾರ ಊರು, ನಮ್ಮ ತಂಗಿ ಊರು ಹೆಬ್ಸೂರು. ಅವಳಿಗೆ ನಮ್ಮ ಮನೆಯಲ್ಲಿ ಒಂದು ಮಿಷಿನ್ ಇತ್ತು, ಅವಳೇ ಅವಳೇ ಸ್ಟಿಚ್ ಮಾಡ್ತಾಯಿದ್ಲು ಊರಲ್ಲಿ ಮದುವೆಗಿಂತ ಮುಂಚೆ. ಅದು ಮಿಷಿನ್ ಹಾಗೆ ಇತ್ತು. ಅದನ್ನು ಇವಾಗ ಅಲ್ಲಿ ಗಂಡನ ಮನೆಯಲ್ಲಿ ಅವಳಿಗೆ ಯೂಸ್ ಆಗುತ್ತಲ್ಲ ಅಂತ ಹೇಳಿ ಅದನ್ನು ನಾವು ಬರಬೇಕಾದ್ರೇ ತೊಗೊಂಡು ಬಂದ್ವಿ. ಅವಳು ಬರಲಿಲ್ಲ, ಅವಳು ಇನ್ನೊಂದೆರಡು ಮೂರು ದಿವಸ ಬಿಟ್ಟು ರಿಟರ್ನ್ ಹೆಬ್ಸೂರಿಗೆ ಹೋಗ್ತಾಳೆ ಊರಿಗೆ, ಗಂಡನ ಮನೆಗೆ. ಇವಾಗ ಮಷಿನ್ ನಾವು ತೊಗೊಂಡು ಬಂದ್ವಿ ಇಲ್ಲಿ ಹೆಬ್ಸೂರಿಗೆ. ಮತ್ತು ಅವರು ಮನೆಯವರು ಅಂದರೆ ನಮ್ಮ ಸುಮಕ್ಕಂದು ಮೈದುನ ಇದ್ದಾರಲ್ಲ, ಅವರು ಬಂದು ಇಲ್ಲಿ ಮಿಷನ್ನ ತೊಗೊಂಡು ಹೋದರು. ನಾವು ಇವಾಗ ಅವ್ರಿಗೆ ಮಿಷನ್ನ ಅಲ್ಲಿ ಅಲ್ಲಿ ಕೊಟ್ವಿ. ಕೊಟ್ಟು ಇವಾಗ ನಮ್ಮ ಜರ್ನಿನ ಶುರು ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಒಂದು ಎರಡು ಗಂಟೆ ಹುಬ್ಳಿ ದಾಟಿ ಒಂದು ಎರಡು ಗಂಟೆ ಜರ್ನಿನ ಮಾಡ್ಕೊಂಡು ಮುಂದೆ ಬಂದ್ವಿ. ಒಂದು ಲೈಟಾಗಿ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಸೊ ಹಾಗಾಗಿ ಹಲ್ಪಿ ಇತ್ತಲ್ಲ, ಅದನ್ನೇ ತಿನ್ನೋಣ ಅಂತ ಸ್ವಲ್ಪ ತೊಗೊಂಡು ಹಲ್ಪಿ ತೊಗೊಂಡು ತಿಂತಾ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ.
ತಂಗಿ ನಂಗೆ ಹಿಡ್ಕೊಳ್ಳೋದು.
ಈಕಿ ನೋಡಿ ಹೆಂಗ್ ನಗತಾ ನಗತಾ ಹೆಂಗೆ.
Hi hi hi.
ಸಿಟಿಗೆ ಹೊರಗೆ ಶಿನಕಿನ.
ಸ್ವೀಟಿನ ಬಂದ್ಬಿಟ್ಟು ಡಿಂಪು ತುಂಬ ಹೊತ್ತು ಅವಳನ್ನ ತೊಡೆ ಮೇಲೇ ಕೂತ್ ಕೂರಿಸ್ಕೊಂಡಿದ್ದ. ಅದಾದಮೇಲೆ ಮತ್ತೆ ಅವಳಿಗೆ ಬೆನ್ನು ಹೋಗುತ್ತೆ ಅಂತ ನಾನು ಮತ್ತೆ ಕರ್ಕೊಂಡು ತೊಡೆ ಮೇಲೆ ಮಳ ಮಲಗಿಸ್ಕೊಂಡೆ. ಇಲ್ಲಿ ನೋಡಿ ನಾವು ಬಂದಿದ್ದೀವಿ ಯಲ್ಲಾಪುರದ ಘಾಟ್ ಇದು. ಫುಲ್ಲು ಟರ್ನ್ ಟರ್ನ್ ಆಗಿದೆ ಯಲ್ಲಾಪುರ ಘಾಟ್ ಇದು. ಹಾಗೆ ಹೊಸಬರು ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡುವಂಥ ವಿಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನನ್ನ ವಿಡಿಯೋನ ವಾಚ್ ಮಾಡ್ಬೋದು. ಇವಾಗ ನಾವು ಯಲ್ಲಾಪುರ ಘಾಟ್ ದಾಟ್ಕೊಂಡು ಬಂದ್ವಿ. ಇದು ಹೈವೇ ರೋಡು. ಹೈವೇ ರೋಡನ್ನು ನಾವು ಇವಾಗ ಕುಡ್ಕೊಂಡ್ವಿ. ಇವಾಗ ಗೌರ್ಮೆಂಟ್ ಬಸ್ ಬಂತಲ್ಲ, ಆ ಕಡೆಯಿಂದ ಬಂತಲ್ಲ, ಆ ಕಡೆ ಬಂದಿದ್ರಿಂದ ಅಲ್ಲಿ ಸ್ಟ್ರೈಟ್ ಹೋದೆ ಹೋದರೆ ಗೋಕರ್ಣ ರೋಡು. ಆಮೇಲೆ ನಾವು ಈ ಕಡೆ ಟರ್ನ್ ಆದ್ವಲ್ಲ, ಇದು ಬಂದುಬಿಟ್ಟು ಕುಮಟಾಗೆ ಸೇರತ್ತೆ. ಸೊ ಇನ್ನು ಹೈವೇ ರೋಡ್ ನಮಗೆ ಘಾಟೆಲ್ಲ ದಾಟ್ಕೊಂಡು ಬಂದ್ವಿ. ಇನ್ನು ಸ್ಟ್ರೈಟ್ ಹೈವೇ ರೋಡಿಗೆ ಹೋದರೆ ಕುಮಟಾ, ಆಮೇಲೆ ಭಟ್ಕಳ, ಈ ಥರ ದಾಟ್ಕೊಂಡು ದಾಟ್ಕೊಂಡು ಉಡುಪಿಗೆ ಹೋಗ್ಬೇಕು ಲಾಸ್ಟಿಗೆ.
ಹಾಗೆಯೇ ನಾವು ಘಾಟ್ ಇಳಿದು ಮುಂದೆ ಬಂದು ಹೈವೇ ರೋಡ್ ಕೂಡಿದ್ವಿ. ಹೋಟೆಲ್ ನೋಡ್ಕೊಂಡು ನೋಡ್ಕೊಂಡು ಹಾಗೆ ನಮಗೆ ಅಂದರೆ ಗಾ ರೋಡ್ ಸೈಡಿಗೆ ಒಂದು ಹೋಟೆಲ್ ಬೇಕಾಗಿತ್ತು. ಗಾಡಿನ ಸೈಡಿಗೆ ಹಾಕಿ ಹೋಗಿ ಊಟ ಮಾಡ್ಕೊಂಡು ರಿಟರ್ನ್ ಬರಲಿಕ್ಕೆ. ಅದನ್ನು ಹೋಟೆಲ್ ಯಾವುದಾದ್ರೂ ಒಳ್ಳೆಯದಿದೆಯಾ ಅಂತ ನೋಡ್ಕೊಂಡು ಬಂದ್ವಿ. ಬರೋ ಅಷ್ಟರಲ್ಲಿ ಒಂದು ಹೋಟೆಲ್ ಇತ್ತು. ಅಷ್ಟರಲ್ಲಿ ಊಟದ ಟೈಮು ಮೀರೋಗಿತ್ತು. ಹಾಗಾಗಿ ಊಟ ಇರಲಿಲ್ಲ ಆ ಹೋಟೆಲಲ್ಲಿ. ಬಂದುಬಿಟ್ಟು ಮಸಾಲೆ ದೋಸೆ ಇತ್ತು, ಮತ್ತು ಉತ್ತಪ್ಪ ಅದು ಇದು ಇತ್ತು. ನಾವು ಒಂದೊಂದು ಮಸಾಲೆ ದೋಸೆ ದೋಸೆನ ತೊಗೊಂಡ್ವಿ. ಮತ್ತು ಸಂಜೆ ಒಂದು ಮೂರುವರೆ ಈ ಥರ ಆಗಿತ್ತು. ಮತ್ತು ವೆದರ್ ಕೂಡ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಒಂದೊಂದು ಚಹಾ ಮತ್ತು ಮಸಾಲೆ ದೋಸೆನ ತೊಗೊಂಡ್ವಿ. ನೋಡಿ ಎಲ್ಲರೂ <laughs> ತಿಂತಾ ಇದ್ದೀವಿ. ಸ್ವೀಟಿ ಬಂದುಬಿಟ್ಟು ನನ್ನ ತೊಡೆ ಮೇಲೇ ಇದ್ದಾಳೆ ನೋಡಿ. ಅವಳು ಸ್ವಲ್ಪನೂ ಮಲಗಲಿಲ್ಲ ಗಾಡೀಲಿ ಬಂದುಬಿಟ್ಟು ಇವತ್ತು.
ಇಲ್ಲಿ ರೋಡ್ ಸೈಡ್ ಬಂದುಬಿಟ್ಟು ಇವನ್ನ ಸ್ಮೈಲಿನ ಮಾರ್ತಾಯಿದ್ರು. ಆ ಗಾಡಿ ಗಾಡಿ ಒಳಗಡೆ ಬಂದುಬಿಟ್ಟು ಡೆಕೋರೇಷನ್ ಮಾಡೋದೆಲ್ಲ ಇತ್ತು, ಮಾರ್ತಾಯಿದ್ರು ಇಲ್ಲಿ. ನಮಗೆ ಲಾಸ್ಟ್ ಟೈಮ್ ಬಂದುಬಿಟ್ಟು ಸ್ಮೈಲಿನ ನಾವು ಗಾಡಿ ಒಳಗಡೆ ಕ್ರಾಸ್ ಮೇಲೆ ಮಾಡಿ ಅಂಟಿಸಿದ್ವಿ. ಮತ್ತು ಅವರು ಸ್ಮೈಲಿ ತೋರಿಸಿದ್ರು. ಬೇರೆ ಏನಾದರೂ ಇದೆಯಾ ಅಂತ ಕೇಳಿದ್ವಿ. ಅವರು ಸ್ಮೈಲಿನೇ ತೋರಿಸಿದ್ರು. ನನಗೆ ಅದು ಇಷ್ಟ ಆಗಲಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಅದೇ ಇತ್ತು. ಹಾಗಾಗಿ ಬೇರೆ ಏನಾದರೂ ಒಳಗಡೆ ಡೆಕೋರೇಷನ್ಗೆ ಡಿಫ್ರೆಂಟ್ ಮಾಡೋಣ ಅಂತ ಸ್ಮೈಲಿ ತೊಗೊಳ್ಳಿಲ್ಲ ನಾವು. ಅದಾದಮೇಲೆ ಇಲ್ಲಿ ಮುಂದೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ನೀರಿದೆ ಅಂತ. ನಾವು ಇಲ್ಲಿಂದ ಉಡುಪಿಯಿಂದ ನವಲಗುಂದಕ್ಕೆ ಹೋದ್ವಾ ಊರಿಗೆ. ಅಲ್ಲಿಗೆ ಹೋದ್ಮೇಲೆ ಇಲ್ಲಿ ಉಡುಪಿ ಸೈಡು ಸಿಕ್ಕಾಪಟ್ಟೆ ಮಳೆ ಹೊಡೆದಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ನೀರು ತುಂಬಿದೆ ಅಂತ. ಆ ಕಡೆ ಕೂಡ ಇದೆ, ಈ ಸೈಡು ಕೂಡ ಇದೆ, ಆ ಕಡೆ ಕೂಡ ಇದೆ. ತುಂಬ ಅಂದರೆ ತುಂಬಾ ಮಳೆ ಜೋರಾಗಿದೆ ಇಲ್ಲಿ. ಎಷ್ಟು ಸಖತ್ತಾಗಿ ಕಾಣಿಸುತ್ತಲ್ಲ ಇದು ವ್ಯೂ ಬಂದುಬಿಟ್ಟು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವು ನೋಡಿ.
ಉಡುಪಿ ಮಣಿಪಾಲ್ನ ಉಡುಪಿ ಇದೆ.
ಇದು Manipal coin circle.
Manipal coin circle ಇದನ್ನ ಕಾಯಿನ್ ಸರ್ಕಲ್ ಇಲ್ಲ ಐತಲ್ಲ, ಕಾಯಿನ್ ನೋಡಿ ಹೆಂಗೆ ನಿಲ್ಸ್ಯಾರ ಅವನು.
ಹಾಂ, ಅದರಲ್ಲಿ ಕಾಯಿನ್ ಈಗ ಕಾಣ್ತದ ಕಾಯಿನ್.
ಹಾಂ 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 ಕಾಣ್ತೈತಿ coin circle, Manipal coin circle.
ಇದು ಆರ್ ಟಿ ಆಫೀಸ್ ಲೆಫ್ಟಿಗೆ
ಹಾಂ, ಕಾಯಿನ್ ಸರ್ಕಲ್.
ನೋಡಿ.
ಸರ್ಕಲ್.
ವಿಡಿಯೋ ಮಾಡು.
ಇದು ಮಣಿಪಾಲ ಕೆ ಎಮ್ ಸಿ ಹಾಸ್ಪಿಟ್ಲ ಯಾವುದು?
ಇಲ್ಲಿ ಐತಲ್ಲ ಕಸ್ತೂರ್ ಇಲ್ಲಿ ಐತಲ್ಲ, ಬರ್ದಾರ ನೋಡು.
ಹಾಂ ಹಾಂ ಮೇಲೆ ಕಸ್ತೂರ್ಬಾ ಹಾಸ್ಪಿಟಲ್, ಮಣಿಪಾಲ ಕಸ್ತೂರ್ಬಾ ಹಾಸ್ಪಿಟಲ್.
ಅದು ಜಿಮ್ ನೋಡು,
ಹಾಂ ಹೌದು, ಕಾಣಿಸ್ತತೆ.
ಫುಲ್ ಜಿಮ್ ಅದ ನೋಡು.
ಹಾಂ ಕಾಣಿಸುತ್ತೆ, ಆದ್ರೆ ಲೈಟ್ ಲೈಟ್ ಐತಲ್ಲ, ಅಷ್ಟು ಕ್ಲಿಯರ್ ಕಾಣಿಸೋದಿಲ್ಲ.
ಜಿಮ್.
ಮೆರಿನಾ ಮೆರಿನಾ ಅನ್ನೋದು.
ಇದೊಂದ.
ಹ್ಞೂ ಹಾಂ
ಬಾಯ್ ಬಾಯ್.
ದೇವಿಕಾನ ಬಂದ್ಬಿಟ್ಟು ಮನುನ ಧ್ರುವನ ದೇವಿಕಾನ ಅವ್ರ ಮನೆಗೆ ಹೋಗಿ ಬಿಟ್ಟು ರಿಟರ್ನ್ ನಾವು ನಮ್ಮ ಮನೆಗೆ ಬಂದ್ವಿ.
ರಿಕ್ಕಿ ಓಯ್ ರಿಕ್ಕ್ಯಾ ಏನ
ಇಲ್ಲಿ ನಾವು ಬರೋವಷ್ಟರಲ್ಲಿ ಫುಲ್ ಕತ್ಲೆನೇ ಆಗಿತ್ತು ನೋಡಿ. ಇಲ್ಲಿ ಒಂಬತ್ತು ಗಂಟೆ ಆಯಿತು ಟೈಮ್. ಇವಾಗ ಬಂದ್ವಿ ನಾವು ಮನೆಗೆ ತಲುಪಿದ್ವಿ.
ಏನೇನು <laughs> ಓ ಓ ಓ ಏನು ಓನ್ ಓನ್ ಬಂದೀವಿ ಬಂದೀವಿ ಬಂದೀವಿ. ಕೈಯಾಗ ಪಾಪು ಐತಿ ನಿನ್ನ ಹಿಡ್ಕೊಳಕ. ಏಯ್ ಓ ರಿಕ್ಕ್ಯಾ ಗಗ್ರಸನ ಒಂದು ಅಳ್ತಿ.
ರಿಕೋ ಏ ರಿಕೋ,
ಇದ್ರಾಗ ಫ್ಲ್ಯಾಶ್ ಲೈಟ್ ಮಾಡಕ್ಕೆ ಚಾರ್ಜ್ ಇಲ್ಲ.
ಯಾಕ?
ಸ್ವೀಟಿ ಓಯ್ ಸ್ವೀಟಿ ಮಾ.